ಅರ್ಜುನ ತೀರ್ಥಯಾತ್ರೆಗೆ ಹೋಗುವಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವನು ಕಲ್ಯಾಣಮಸ್ತು ಅಂತ 3 ಬಾರಿ ಹೇಳುತ್ತಾನೆ. ಆ 12 ತಿಂಗಳುಗಳ ಕಾಲ ಆತನು ತೀರ್ಥಯಾತ್ರೆಗೆ ಹೋಗುವ ಸಂದರ್ಭದಲ್ಲಿ ಮುಂದೆ ಬರುತ್ತಾ ಕಾಶಿ ಹರಿದ್ವಾರಕ್ಕೆ ಬಂದು ಅಲ್ಲಿ ಮಲಗಿದ್ದ ಸಂದರ್ಭದಲ್ಲಿ ಉಲೂಪಿ ಬಂದು ಅವನನ್ನು ನಾಗಪಾಶದಿಂದ ತನ್ನ ಲೋಕಕ್ಕೆ ಪಾತಾಳಕ್ಕೆ ಕರೆದುಕೊಂಡು ಹೋಗ್ತಾಳೆ. ಅಲ್ಲಿ ನಾಗರಾಜ ಕೌರವ್ಯನ ಮಗಳಾದಂತಹ ಉಲೂಪಿ ಮೊದಲೇ ಆತನಿಗೆ ಮದುವೆ ಆಗಿತ್ತು. ಆದರೆ ಆತಳು ಇವನನ್ನು ತನ್ನ ಮನಸ್ಸಿನಲ್ಲಿ ಪ್ರೀತಿಸ್ತಾ ಇರ್ತಾಳೆ. ಇವನನ್ನೇ ಹೊಂದಬೇಕು ಎಂಬ ಹೊಂದಿ ಧೀರೋದಾತ್ತ ಮಗನನ್ನು ಪಡಿಬೇಕೆಂಬ ಅಭಿಲಾಷೆಯಿಂದ ಗಾಂಧರ್ವ ರೀತಿಯಲ್ಲಿ ಮದುವೆಯಾಗ್ತಾಳೆ. ಮದುವೆಯಾಗಿ ಒಂದು 3 ತಿಂಗಳು ಅಲ್ಲಿ ಸನಿಹದಲ್ಲಿ ಇದ್ದು ಅವನಿಗೆ ಇರಾವಂತ ಎಂಬಂತಹ ನಾಮಕರಣವನ್ನು ಮಾಡಿ ಪಾರ್ಥ ಅಲ್ಲಿಂದ ಸೇತುಬಂಧನಕ್ಕೆ ರಾಮೇಶ್ವರಕ್ಕೆ ಬಂದು ರಾಮೇಶ್ವರದಲ್ಲಿ ಸೇತುಬಂಧನವನ್ನು ನೋಡಿ ಮತ್ತೆ ಪುನಃ ಮಣಿಪುರಕ್ಕೆ ಬಂದು ಚಿತ್ರಾಂಗದೆಯನ್ನು ಮದುವೆಯಾಗಿ ಆಮೇಲೆ ಕೊನೆಯ ಸಂದರ್ಭದಲ್ಲಿ ಆತ ಸುಭದ್ರೆಯನ್ನು ಕೈ ಹಿಡಿಯುವಂಥ ಸಂದರ್ಭ ಬರ್ತದೆ. ಆಮೇಲೆ ಇರಾವಂತ ಬೆಳೆಯುವುದು ಪಾತಾಳದಲ್ಲಿ. ಅಲ್ಲಿ ಅರ್ಜುನನಿಗೆ ಸ್ಮೃತಿ ಮಟಲ ಅಂದರೆ ಅವನಿಗೆ ನೆನಪೋಗಿರ್ತದೆ ಅವನ ತೀರ್ಥಯಾತ್ರೆಯ ಸಂದರ್ಭವನ್ನು. ಅಲ್ಲಿ ಇರಾವಂತ ಬೆಳೀತಾ ಇರ್ತಾನೆ. ಇರಾವಂತನಿಗೆ ಮತ್ತು ಅಲ್ಲಿ ಅಶ್ವಸೇನ ಎಂಬಂತಹ ನಾಗ ಅವನಿಗೂ ಸ್ವಲ್ಪ ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಆಗ ಅವರಿಗೆ ದಾಯಾದಿ ಕಲಹ ಆಗ್ತದೆ. ಆವಾಗ ಇರಾವಂತನನ್ನು ಅಲ್ಲಿ ಓಡಿಸ್ತಾಳೆ. ಆಗ ಉಲೂಪಿ ಹತ್ರ ಬಂದು ಹೇಳಿದಾಗ, ನೀನು ಭೂಲೋಕಕ್ಕೆ ತೆರಳು, ಅಲ್ಲಿ ಪಾರ್ಥ ಮಹಾಶಯರು ಇರ್ತಾರೆ, ಅವರು ನಿನಗೆ ದಾರಿಯನ್ನು ತೋರಿಸ್ತಾರೆ ಅಂತಾರೆ. ಆಗ ಇವನು ಯಾರು ಅರ್ಜುನನು ಇಂದ್ರ ಸ್ವರ್ಗಕ್ಕೆ ಹೋಗಿರ್ತಾನೆ. ಇಂದ್ರ ಪದವಿಯನ್ನು ಏರಿ ಕಿರೀಟಿ ಅಂತ ಹೆಸರನ್ನು ಪಡೆದು ಭೂಲೋಕದತ್ತ ಹಸ್ತಿನಾವತಿಗೆ ಬರುವ ಸಂದರ್ಭದಲ್ಲಿ ಈ ಇರಾವಂತ ಸಿಗ್ತಾನೆ. ಅಲ್ಲಿ ಸಿಕ್ಕಿದಾಗ ಅವನು ಹೇಳ್ತಾನೆ, ಪಾರ್ಥ, ಮುಂದೊಂದು ದಿನ ಯಾವುದಾದರೊಂದು ಸಂದರ್ಭದಲ್ಲಿ ಪಾಂಡವರಿಗೆ ನೀನು ನೆರವಾಗಬೇಕು ಅಂತ. ನನ್ನ ಪುತ್ರನಾದಂಥ ನಿನ್ನ ನಾಗಶಕ್ತಿಯು ಪಾಂಡವರ ವಿಜಯಕ್ಕೆ ಕಾರಣವಾಗಬೇಕು ಅಂತ ಹೇಳ್ತಾನೆ. ಆವಾಗ ಅಶ್ವಸೇನನನ್ನು ಬಡಿದು ಇರಾವಂತನನ್ನು ಯುವರಾಜನಾಗಿ ಪಾತಾಳದಲ್ಲಿ ಇರಾವಂತನನ್ನು ಕುಳ್ಳಿರಿಸಿ ಮುಂದೆ ಅರ್ಜುನ ಹಸ್ತಿನೆಗೆ ಬರ್ತಾನೆ. ಆಮೇಲೆ ಈ ಶ್ರೀಕೃಷ್ಣ ದೇವರಾಯ ಕೃಷ್ಣನು ಮಹಾಭಾರತ ಯುದ್ಧದಲ್ಲಿ ಒಂದೊಂದು ಆಯುಧಗಳನ್ನು, ಅಂದರೆ ಯೋಧರನ್ನು ಪರೀಕ್ಷೆಗೋಸ್ಕರವಾಗಿ ಒಂದೊಂದು ನೆಪದಲ್ಲಿ ಒಬ್ಬರೊಬ್ಬರನ್ನು ಪರೀಕ್ಷೆ ಮಾಡ್ತಾನೆ. ಚಕ್ರ ಚಂಡಿಕೆಯ ನೆಪದಲ್ಲಿ ಘಟೋದ್ಗಜನನ್ನು, ಭೀಮಸೇನನನ್ನು, ಪಾರ್ಥ ಕೃಷ್ಣಾರ್ಜುನ ಗಯನ ನೆಪದಲ್ಲಿ ಅರ್ಜುನನನ್ನು, ಹೀಗೆ ಒಂದೊಂದು ರೂಪದಲ್ಲಿ ಒಬ್ಬರೊಬ್ಬರನ್ನು ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ ಮೋಹಿನಿಯ ರೂಪವನ್ನು ತಾಳಿ ಈ ಇರಾವಂತನ ಸತ್ವ ಪರೀಕ್ಷೆ ಮತ್ತು ಮನಸ್ಸಿನ ಚಂಚಲತೆಯ ಪರೀಕ್ಷೆಯನ್ನು ಮಾಡ್ತಾನೆ. ಅದರಲ್ಲಿ ಆತ ಮೋಹಿನಿಯ ರೂಪದಲ್ಲಿದ್ದರೂ ಆತ ಇರಾವಂತ ಯಾವುದೇ ರೀತಿಯಲ್ಲಿಯೂ ಮನಸ್ಸು ಚಂಚಲಗೊಳ್ಳದೆ ಸ್ಥಿರಪ್ರಜ್ಞನಾದಂತಹ ಇರಾವಂತ ಇರ್ತಾನೆ. ಆ ಸಮಯದಲ್ಲಿಯೂ ಆತನ ಧೃತಿಗೆಡದೇ ಇರುವಂಥ ಸಂದರ್ಭದಲ್ಲಿ ನಿಜ ರೂಪವನ್ನು ತಾಳಿದಂಥ ಶ್ರೀಕೃಷ್ಣನು, ನೀನು ಬಯಸಿದಾಗ ನಿನ್ನ ಸತಿಯಾಗಿ ನಾನು ಬರ್ತೇನೆ ಅಂತ ಮೋಹಿನಿಯ ರೂಪದಲ್ಲೇ ಕಾಣಿಸ್ತೇನೆ ಅಂತ ಹೇಳಿ ಅಲ್ಲಿಂದ ಇರಾವಂತನಿಗೂ ಇವತ್ತಿಗೂ ಮದುವೆ ಅಂತ ಹೇಳಿದರೆ ಅವನು ಹಿಂದಿನಿಂದಲೂ ಪ್ರಾರ್ಥನೆಯನ್ನು ಮಾಡ್ತಾನೆ, ಶ್ರೀಕೃಷ್ಣನೇ ಅಥವಾ ಮಾವ ಕೃಷ್ಣನೇ ನನ್ನ ಮಡದಿಯಾಗಿ ಬರಬೇಕು ಅಂತ. ಆ ಪ್ರಾರ್ಥನೆಯ ಫಲವಾಗಿ ಇವತ್ತಿನವರೆಗೂ ಮೋಹಿನಿಯ ರೂಪದಲ್ಲಿಯೇ ಇರಾವಂತನ ಹೆಂಡತಿಯಾಗಿ ಉಳಿತಾಳೆ. ಆಮೇಲೆ ಆತ ಭೀಷ್ಮ ಮಹಾಭಾರತ ಯುದ್ಧಕ್ಕೆ ಬರ್ತಾನೆ. ಬಂದು ಮೊದಲಾಗಿ ಆರನೇ ದಿನ ಯುದ್ಧ ಕಳೀತದೆ. ಏಳನೇ ದಿನ ಯುದ್ಧದಲ್ಲಿ ಭೀಷ್ಮಾಚಾರ್ಯರ ಸೇನಾಧಿಪತ್ಯದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಇರಾವಂತ ನಾಗಪಡೆಯನ್ನು ಕೂಡಿಕೊಂಡು ಬರ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಗಾಂಧರ್ವ ಕುಮಾರ ಅಂತ ಶಕುನಿಯ ಸಹೋದರರು ಅಥವಾ ಗಾಂಧಾರಿಯ ಸಹೋದರರಾದಂತಹ ಗಜ ಆರು ಜನರನ್ನು ಒಂದೇ ತನ್ನಲ್ಲಿರುವಂತಹ ಒಂದೇ ಅಸ್ತ್ರ, ಅಂದರೆ ಮಾವ ಕೃಷ್ಣ ಕೊಟ್ಟಂತಹ ಒಂದು ಅಸ್ತ್ರದಿಂದ ಅವನು ತನ್ನ ಆರು ಜನ ಸಹೋದರನನ್ನು ಕೊಲ್ತಾನೆ. ಕೊಂದು ಪಾಂಡವರಿಗೆ ವಿಜಯವನ್ನು ಗೆಲ್ತಾನೆ. ಎಂಟನೆಯ ದಿನ ಯುದ್ಧದಲ್ಲಿ ಇರಾವಂತನಿಗೂ ಅಲಂಬುಷ, ಅಲಂಬುಷ ಅಂತ ಹೇಳಿದ್ರೆ ಪಾಂಡವರ ವೈರಿ. ಪಾಂಡವರ ವೈರಿ ಅಲಂಬುಷ ಬೇರೆ ಯಾರೂ ಅಲ್ಲ, ಆತ ಬಕನ ಸಹೋದರ. ಬಕನನ್ನು ಕೊಂದಂತಹ ದ್ವೇಷದಿಂದ ಪಾಂಡವರ ಮೇಲೆ ವೈರವನ್ನು ಸ್ಥಾಪನೆ ಮಾಡ್ತಾನೆ. ಆ ಅಲಂಬುಷನೇ ಈ ಮಾಯಾವಿಯಾಗಿರುವಂತಹ ಈ ಇರಾವಂತನನ್ನು ಎದುರಿಸಲು ಕೌರವ ಸೂಚನೆ ಮಾಡಿದಾಗ ಆ ಇರಾವಂತನನ್ನು ಭೂಮಿಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಗಗನಕ್ಕೆ ಹಾರ್ತೇನೆ, ಗರುಡನಾಗಿ ಗಗನಕ್ಕೆ ಹಾರ್ತಾನೆ. ಆಗ ಹಾರಿದಂಥ ಸಂದರ್ಭದಲ್ಲಿ ಅಲ್ಲಿಯೂ ತನ್ನ ಮಾಯಾವಿದ್ಯೆಯನ್ನು ಪ್ರದರ್ಶನ ಮಾಡಿ ಈ ಸಮಸಪ್ತಕರ ಯುದ್ಧ ಕಾಂಕ್ಷಿಯಾಗಿ ಹೋದಂತಹ ಪಾರ್ಥ ಕೃಷ್ಣಾರ್ಜುನರು ಇಬ್ಬರು ಹೋದಂಥ ಸಂದರ್ಭ, ಶಂಖನಾದವನ್ನು ಕೇಳುವಂತಹ ಸಂದರ್ಭ, ರಾತ್ರಿ ಕಾಲದ ಯುದ್ಧವಾದ್ದರಿಂದ ಆ ರಾತ್ರಿ ಕಾಲದಲ್ಲಿ ನಾಗಗಳಿಗೆ ಸ್ವಲ್ಪ ಮನಸ್ಫೂರ್ತಿ ಕಡಿಮೆಯಾದಂಥ ಸಂದರ್ಭದಲ್ಲಿ ಹಿಂದಿನಿಂದ ಬಂದು ಇರಾವಂತನ ತಲೆಯನ್ನು ಕಡಿತಾನೆ. ಮೋಸದಿಂದ ಇರಾವಂತನೆಂಬಂತಹ ಯೋಧನನ್ನು 8ನೇ ದಿನ ಯುದ್ಧದಲ್ಲಿ ಕೊಲ್ತಾರೆ. ಅದೇ ಕೊಲ್ತಾರೆ. ಆ ದುಃಖದ ಸನ್ನಿವೇಶಕ್ಕೆ ಬದ್ಧನಾದಂತಹ ಕೊನೆಗೆ 9ನೇ ದಿನದ ರಾತ್ರಿಯ ಯುದ್ಧದಲ್ಲಿ ಅಲಂಬುಷನನ್ನೇ ಘಟೋದ್ಗಜ ಕೊಲ್ತಾನೆ. ಹೀಗೆ ಆ ಕಥೆಯನ್ನು ಹೆಣೆದಿದ್ದೆ. ನನಗೆ ಅಂತೇಳಿದರೆ ಆ ಇರಾವಂತನ ಪಾತ್ರ, ಆತನ ಸ್ಮೃತಿ ಮಠದಲ್ಲಿ ಉಳಿದಂತಹ ಭಕ್ತಿಭಾವ ಹಾಗೂ ವೀರತೆ, ಘನತೆ ಇವತ್ತಿಗೂ ತಮಿಳುನಾಡಿನಲ್ಲಿರುವಂತಹ ಪಳನಿ ಕ್ಷೇತ್ರದಲ್ಲಿ ಆತನನ್ನು ಕುರುಹುವಾಗಿ ಇವತ್ತಿಗೂ ಆತನಿಗೆ ದೇವ ಮರ್ಯಾದೆಯನ್ನು ಕೊಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲಿ ಪಳನಿಯ ನಾಗರಾಜ ಅಂತ ಹೆಸರು. ಆ ಇರಾವಂತನನ್ನು ಇವತ್ತಿಗೂ ಭೂಲೋಕದಲ್ಲಿ ಪೂಜಿಸುತ್ತಾ ಇರ್ತಾರೆ. ಅವನಿಗೆ ದೈವತ್ವವನ್ನು ಕರುಣಿಸುತ್ತಾರೆ.